ನಮಸ್ಕಾರ. ಎಂಟನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯದ ಪ್ರೀ ಟೆಸ್ಟ್ ಅಥವಾ ಪೂರ್ವ ಪರೀಕ್ಷೆ, ಸೇತುಬಂಧ ಪರೀಕ್ಷೆಯ ಪೂರ್ವ ಪರೀಕ್ಷೆಯ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನು ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇತರ ತರಗತಿಗಳಿಗೆ ಸಂಬಂಧಿಸಿದಂತಹ ಪ್ರೀ ಟೆಸ್ಟ್, ಪೋಸ್ಟ್ ಟೆಸ್ಟ್ ನ ಪ್ರಶ್ನೆ ಪತ್ರಿಕೆಗಳು ವೀಕ್ಷಿಸಬೇಕಂದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಇರ್ತದೆ. ಈ ವಿಡಿಯೋ ವೀಕ್ಷಿಸಾದ ನಂತರ ವೀಕ್ಷಿಸಬಹುದು. ಇಲ್ಲಿ ವಿದ್ಯಾರ್ಥಿಗೆ ಸಂಬಂಧಿಸಿದಂತೆ ತಮ್ಮ ಮಾಹಿತಿಯನ್ನು ಬರೆಯುವುದಕ್ಕಾಗಿ ಪ್ಲೇಸ್ ಅನ್ನ ಕೊಟ್ಟಿರುವಂತದ್ದಾಗಿದೆ. ಹಾಜರಿ ಸಂಖ್ಯೆ, ವಿದ್ಯಾರ್ಥಿ ಹೆಸರು, ಇನ್ನು ಇಲ್ಲಿ ಒಟ್ಟು ಎ ಶ್ರೇಣಿ, ಒಟ್ಟು ಬಿ ಶ್ರೇಣಿ, ಮೌಲ್ಯಮಾಪಕರ ಸಹಿಗೆ ಸಂಬಂಧಿಸಿದಂತೆ ಸ್ಥಳಾವಕಾಶ ಇರುವಂತದ್ದಾಗಿದೆ. ಕೊಟ್ಟಿರುವ ನಾಣ್ಣುಡಿ, ಪದಪುಂಜ, ನುಡಿಗಟ್ಟು, ಸೌಮ್ಯೋಕ್ತಿ ಪದಗಳನ್ನು ಪುನಃ ತಪ್ಪಿಲ್ಲದೆ ಬರೆಯಿರಿ ಅಂತ ಕೇಳಿರುವಂತದ್ದು. ಅಂಗೈಯಲ್ಲಿ ಆಕಾಶ ತೋರಿಸು, ದೂರದ ಬೆಟ್ಟ ನುಣ್ಣಗೆ, ಸ್ವಂತ ಕಾಲಿನ ಮೇಲೆ ನಿಲ್ಲು, ಮೂಗು ತೋರಿಸು. ಇನ್ನು ಕೊಟ್ಟಿರುವ ಗದ್ಯ ಭಾಗವನ್ನು ಓದಿಕೊಂಡು ಮುಂದಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ ಅಂತ ಕೇಳಿರುವಂತದ್ದು. ಜನಪದ ನೃತ್ಯಗಳು ಕರ್ನಾಟಕದಾದ್ಯಂತ ಪ್ರಚಲಿತವಿದ್ದು ನಲವತ್ತಕ್ಕೂ ಹೆಚ್ಚು ಪ್ರಕಾರಗಳು ರೂಢಿಯಲ್ಲಿವೆ. ಅಂತಹ ನೃತ್ಯಗಳಲ್ಲಿ ವೀರಗಾಸೆ ಸಹ ಒಂದಾಗಿದೆ. ವೀರಗಾಸೆ ಶೈವ ಸಂಪ್ರದಾಯದ ಧಾರ್ಮಿಕ ವೀರ ನೃತ್ಯ. ಇದು ಸಾಮೂಹಿಕ ನೃತ್ಯವನ್ನು ಒಳಗೊಂಡ ಕರ್ನಾಟಕದ ವಿಶಿಷ್ಟ ಜನಪದ ಕಲೆ. ಈ ನೃತ್ಯದಲ್ಲಿ ಇಬ್ಬರಿಂದ ಮೂವತ್ತು ಮಂದಿ ಭಾಗವಹಿಸುತ್ತಾರೆ. ಇದರಲ್ಲಿ ಪಂಚವಾದ್ಯಗಳಾದ ತಾಳ, ಶ್ರುತಿ, ಚಮಾಳ, ಓಲಗ ಹಾಗೂ ಕರಡೆ ಬಳಕೆಯಾಗುತ್ತವೆ. ಆಹಾ ರುದ್ರ, ಆಹಾ ದೇವ ಎಂದು ನರ್ತಕರು ಹೇಳುವ ಒಡಪಿನೊಂದಿಗೆ ವೀರಗಾಸೆಯ ಕುಣಿತವು ಪ್ರಾರಂಭವಾಗುತ್ತದೆ. ಈ ಒಡಪಿನಲ್ಲಿ ವೀರಭದ್ರ ದೇವರು ಹುಟ್ಟಿದ ಸಂದರ್ಭದ ವರ್ಣನೆ ಇರುತ್ತದೆ. ಚಮಾಳ ಹಾಗೂ ಕರಡೆಯ ಬಡಿತ ವೀರಗಾಸೆಯ ಕುಣಿತಕ್ಕೆ ಸ್ಫೂರ್ತಿ ನೀಡುತ್ತವೆ. ನಾಲ್ಕೈದು ಗತಿಗಳಲ್ಲಿ ಇರುವ ವೀರಗಾಸೆಯ ಕುಣಿತದಲ್ಲಿ ಒಂದೊಂದು ಗತಿಯ ಕುಣಿತ ಅಂತರ ಮತ್ತೊಬ್ಬ ನರ್ತಕ ಒಡಪು ಹೇಳುತ್ತಾನೆ. ಗತಿಯಿಂದ ಗತಿಗೆ ಕುಣಿತ ಬಡಿತಗಳ ವೇಗ ಹೆಚ್ಚುತ್ತಾ ಹೋಗುತ್ತದೆ. ಇಲ್ಲಿ ಪ್ರಶ್ನೆಗಳಿರುವಂತದ್ದು. ಐದನೇ ಪ್ರಶ್ನೆ, ವೀರಗಾಸೆಯು ಯಾವ ಸಂಪ್ರದಾಯಕ್ಕೆ ಸೇರಿದ ನೃತ್ಯವಾಗಿದೆ? ಆರನೇ ಪ್ರಶ್ನೆ, ವೀರಗಾಸೆಯಲ್ಲಿ ಬಳಸುವ ಪಂಚವಾದ್ಯಗಳು ಯಾವುವು? ಏಳನೇ ಪ್ರಶ್ನೆ, ವೀರಗಾಸೆ ನರ್ತಕರು ಹೇಳುವ ಒಡಪಿನಲ್ಲಿ ಯಾವ ಸಂದರ್ಭದ ವರ್ಣನೆ ಇರುತ್ತದೆ? ಇನ್ನು ಎಂಟನೇ ಪ್ರಶ್ನೆ, ವೀರಗಾಸೆ ನೃತ್ಯಕ್ಕೆ ಯಾವುದು ಸ್ಫೂರ್ತಿ ನೀಡುವುದು? ಇನ್ನು ಒಂಬತ್ತನೇ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿರುವ ಅಕ್ಷರಗಳನ್ನು ಬರೆಯಿರಿ ಅಂತ ಕೇಳಿರುವಂತದ್ದು. ಹತ್ತನೇ ಪ್ರಶ್ನೆ, ಕೊಟ್ಟಿರುವ ವ್ಯಂಜನಾಕ್ಷರಗಳಿಗೆ ಸ್ವರ ಸೇರಿಸಿ ಪದ ರಚಿಸಿ ಬರೆಯಿರಿ ಅಂತ ಕೇಳಿರುವಂತದ್ದು. ಇವುಗಳಿಗೆ ರಚಿಸಿ ಬರಿಬೇಕಾಗಿರುವಂತದ್ದಾಗಿದೆ. ಹನ್ನೊಂದನೇ ಪ್ರಶ್ನೆ, ಕೊಟ್ಟಿರುವ ಸಂಯುಕ್ತಾಕ್ಷರಗಳಲ್ಲಿ ಸಜಾತಿ ಸಂಯುಕ್ತಾಕ್ಷರ ಮತ್ತು ವಿಜಾತಿ ಸಂಯುಕ್ತಾಕ್ಷರಗಳನ್ನು ಹೆಸರಿಸಿ ಅಂತ ಕೇಳಿರುವಂತದ್ದು. ಕಸ್ತೂರಿ, ಮಹಾತ್ಮ, ಮಹೋನ್ನತ ವ್ಯಕ್ತಿತ್ವ. ಇನ್ನು ಹನ್ನೆರಡನೇ ಪ್ರಶ್ನೆ, ಕೆಳಗಿನ ವಿಶಿಷ್ಟ ಪದಪುಂಜಕ್ಕೆ ಅರ್ಥ ಬರೆದು ಸ್ವಂತ ವಾಕ್ಯದಲ್ಲಿ ಬರೆಯಿರಿ ಅಂತ ಕೇಳಿರುವಂತದ್ದು. ಕೆಲಸ ಅಂತಿರುವಂತದ್ದಾಗಿದೆ. ಇನ್ನು ಹದಿಮೂರನೇ ಪ್ರಶ್ನೆ, ಕೆಳಗಿನ ಲೇಖನ ಚಿಹ್ನೆಯನ್ನು ಹೆಸರಿಸಿ ಅಂತ ಕೇಳಿರುವಂತದ್ದು. ಈ ಒಂದು ಲೇಖನ ಚಿಹ್ನೆಯನ್ನ ಹೆಸರಿಸಬೇಕಾಗಿರುವಂತದ್ದು ಮತ್ತು ಈ ಲೇಖನ ಚಿಹ್ನೆಯನ್ನ ಹೆಸರಿಸಬೇಕಾಗಿರುವಂತದ್ದು. ಹದಿನಾಲ್ಕನೇ ಪ್ರಶ್ನೆ, ಕೆಳಗಿನ ಪದಗಳನ್ನು ಬಿಡಿಸಿ ಬರೆಯಿರಿ ಅಂತ ಕೇಳಿರುವಂತದ್ದು. ಹಳಗನ್ನಡ, ಗುರುಪದೇಶ.
ಇನ್ನು ಹದಿನೈದನೇ ಪ್ರಶ್ನೆ, ಕೆಳಗಿನ ಪದಗಳನ್ನು ಕೂಡಿಸಿ ಬರೆಯಿರಿ ಅಂತ ಕೇಳಿರುವಂತದ್ದು. ಇಲ್ಲಿ ಸೂರ್ಯ ಪ್ಲಸ್ ಉದಯ, ಇಲ್ಲಿ ದೇವ ಪ್ಲಸ್ ಆಲಯ ಇರುವಂತದ್ದಾಗಿದೆ. ಹದಿನಾರನೇ ಪ್ರಶ್ನೆ, ಕೆಳಗಿನ ಪದಗಳಿಗೆ ವಿರುದ್ಧ ಪದ ಬರೆಯಿರಿ ಅಂತ ಕೇಳಿರುವಂತದ್ದು. ಧರ್ಮ ಮತ್ತು ಇಲ್ಲಿ ಬಡತನ ಇರುವಂತದ್ದಾಗಿದೆ. ಹದಿನೇಳನೇ ಪ್ರಶ್ನೆ, ಕೆಳಗಿನ ಪದಗಳ ವಚನ ಬದಲಿಸಿ ಬರೆಯಿರಿ ಅಂತ ಕೇಳಿರುವಂತದ್ದು. ಯುವಕರು, ಅಣ್ಣಂದಿರು, ಶಾಲೆ, ರಾಜ್ಯ. ಹದಿನೆಂಟನೇ ಪ್ರಶ್ನೆ, ಕೆಳಗಿನ ವಾಕ್ಯಗಳಲ್ಲಿ ಕರ್ತೃಪದ, ಕರ್ಮಪದ ಮತ್ತು ಕ್ರಿಯಾಪದಗಳನ್ನು ಗುರುತಿಸಿ ಬರೆಯಿರಿ ಅಂತ ಕೇಳಿರುವಂತದ್ದು. ಉಮಾ ಹಾಡನ್ನು ಹಾಡಿದಳು. ಇಲ್ಲಿ ಕರ್ತೃಪದ, ಕರ್ಮಪದ, ಕ್ರಿಯಾಪದ ಬರಿಬೇಕಾಗಿರುವಂತದ್ದು. ರೈತರು ಕಾಳನ್ನು ಬಿತ್ತಿದರು. ಕರ್ತೃಪದ, ಕರ್ಮಪದ, ಪದ, ಕ್ರಿಯಾಪದ ಬರಿಬೇಕಾಗಿರುವಂತದ್ದು. ಇನ್ನು ಹತ್ತೊಂಬತ್ತನೇ ಪ್ರಶ್ನೆ, ಈ ಕೆಳಗೆ ಕೊಟ್ಟಿರುವ ಗಾದೆ ಮಾತುಗಳಲ್ಲಿ ಯಾವ್ದಾದ್ರು ಒಂದನ್ನು ವಿಸ್ತರಿಸಿ ಬರೆಯಿರಿ ಅಂತ ಕೇಳಿರುವಂತದ್ದು. ಹಾಸಿಗೆ ಇದ್ದಷ್ಟು ಕಾಲು ಚಾಚು, ಅತಿ ಆಸೆ ಗತಿಗೇಡು, ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತ ಮಿಗಿಲು. ಯಾವ್ದಾದ್ರು ಒಂದನ್ನ ಉತ್ತರಿಸಬಹುದು. ಇನ್ನು ಇಪ್ಪತ್ತನೇ ಪ್ರಶ್ನೆ, ನೀವು ಗದಗ್ ಸರ್ಕಾರ ಪ್ರೌಢಶಾಲೆಯ ಒಂಬತ್ತನೇ ತರಗತಿಯಲ್ಲಿ ಓದುತ್ತಿರುವ ವಿಜಯ್ ಅಥವಾ ವಿನುತಾ ಎಂದು ಭಾವಿಸಿ ನಿಮ್ಮ ಅನಾರೋಗ್ಯ ಕಾರಣ ಮೂರು ದಿನಗಳ ರಜೆ ಕೋರಿ ಮುಖ್ಯೋಪಾಧ್ಯಾಯರಿಗೆ ಒಂದು ಪತ್ರ ಬರೆಯಿರಿ ಅಂತ ಕೇಳಿರುವಂತದ್ದು ಅಥವಾ ಆಯ್ಕೆ ಇರುವಂತದ್ದು. ಈ ಕೆಳಗಿನ ವಿಷಯಗಳಲ್ಲಿ ಯಾವ್ದಾದ್ರು ಒಂದನ್ನು ಕುರಿತು ಹದಿನೈದು ವಾಕ್ಯಗಳಿಗೆ ಕಡಿಮೆ ಇಲ್ಲದಂತೆ ಪ್ರಬಂಧ ಬರೆಯಿರಿ ಅಂತ ಕೇಳಿರುವಂತದ್ದು. ಪರಿಸರ, ಗ್ರಂಥಾಲಯ, ರಾಷ್ಟ್ರೀಯ ಹಬ್ಬಗಳು. ಈ ರೀತಿಯಾಗಿ ಈ ಒಂದು ಎಂಟನೇ ತರಗತಿಯ ಪ್ರೀ ಟೆಸ್ಟ್ ಸೇತುಬಂಧ ಪರೀಕ್ಷೆ ಅಥವಾ ಬ್ರಿಡ್ಜ್ ಕೋರ್ಸ್ನ ಪ್ರೀ ಟೆಸ್ಟ್ನ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಇಲ್ಲಿ ನೋಡ್ಕೊಂಡು ಬಂದಿರುವಂತದ್ದಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇತರ ತರಗತಿಯ ಪ್ರೀ ಟೆಸ್ಟ್, ಪೋಸ್ಟ್ ಟೆಸ್ಟ್ ಮತ್ತು ಇತರ ಅಭ್ಯಾಸಕ್ಕೆ ಸಂಬಂಧಿಸಿರುವಂತಹ ವಿಡಿಯೋಗಳು ವೀಕ್ಷಿಸುವುದಕ್ಕಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರ್ತದೆ ಮತ್ತು ಈ ವಿಡಿಯೋದ ಕೊನೆಯಲ್ಲೂ ಸಹ ಪ್ಲೇ ಲಿಸ್ಟ್ ಇರ್ತದೆ, ಕ್ಲಿಕ್ ಮಾಡಿ ವೀಕ್ಷಣೆ ಮಾಡಿಕೊಳ್ಬಹುದು. ಮತ್ತೆ ಭೇಟಿಯಾಗೋಣ. ಧನ್ಯವಾದ.